ಚಿಕ್ಕಮಗಳೂರಿನ ಹಿರೇಮಗಳೂರು ಕಣ್ಣನ್ ಅವರನ್ನ ಅವರು ಅವರಿಗೆ ನೀಡಿದಂತಹ ವೇತನಗಳನ್ನ ವಾಪಸ್ ಮಾಡಬೇಕು ಎನ್ನುವಂತಹ ಒಂದು ಆದೇಶ ಜಿಲ್ಲಾಡಳಿತ ಮಂಡಳಿ ನೀಡಿರುವ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಮುಜರಾಯಿ ಸಚಿವರಾದಂತಹ ರಾಮಲಿಂಗ ರೆಡ್ಡಿ ಅವರಿದ್ದಾರೆ. ಸರ್ ನಮಸ್ತೆ. ಈ ಒಂದು ವಿಷಯ, ಅನೇಕ ವರ್ಷ ಸೇವೆ ಸಲ್ಲಿಸಿದವರು ವೇತನವನ್ನ ವಾಪಸ್ ಮಾಡಬೇಕು ಅನ್ನುವಂತಹ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು, ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ಇದು ವೇತನ ಅಲ್ಲ, ತಸ್ತಿಕ್ ಅಂತೇಳಿ ಎಲ್ಲ ದೇವಸ್ಥಾನಗಳಿಗೆ ಪ್ರತಿ ವರ್ಷ ರಾಜ್ಯ ಸರ್ಕಾರ ಹಣ ಕೊಡ್ತಾರೆ. ಅವ್ರ ದೇವಸ್ಥಾನಕ್ಕೆ ಇಪ್ಪತ್ನಾಲ್ಕು ಸಾವಿರ ಎರಡು ಸಾವಿರದ ಹದಿಮೂರರಲ್ಲಿ ಕೊಡಬೇಕಾಗಿತ್ತು. ತಹಸೀಲ್ದಾರ್ ಏನು ಮಾಡಿದ್ದಾರೆ, ಇಪ್ಪತ್ನಾಲ್ಕು ಸಾವಿರದ ಬದಲು ತೊಂಬತ್ತು ಸಾವಿರ ಕೊಟ್ಬಿಟ್ಟಿದ್ದಾರೆ, ಜಾಸ್ತಿ ಕೊಟ್ಟಿದ್ದಾರೆ. ಅದರಲ್ಲಿ ಕಣ್ಣನ್ನವ್ರಿಗೆ ಸರ್ಕಾರ ಕೊಟ್ಟಿದೆ ಅಂತೇಳಿ ಅವ್ರು ಖರ್ಚು ಮಾಡಿದ್ದಾರೆ. ಅವ್ರಿಗೆ ಇಪ್ಪತ್ನಾಲ್ಕು ಸಾವಿರದ ಬದಲು ತೊಂಬತ್ತು ಸಾವಿರ ಬಂದಾಗ ಸರ್ಕಾರ ಜಾಸ್ತಿ ಮಾಡಿರ್ಬೋದು ಅಂತ ಅವ್ರು ತೊಗೊಂಡ್ಬಿಟ್ಟಿರ್ತಾರೆ. ಮತ್ತು ಈಗೇನಾಗಿದೆ, ವಾಪಸ್ ಕೊಡಿ ಅಂತ ತಹಸೀಲ್ದಾರರು ಲೆಟರ್ ಹಾಕಿದ್ದಾರೆ. ಮೊದಲನೇದಾಗಿ ತಹಸೀಲ್ದಾರು ಅವ್ರಿಗೆ ಇಪ್ಪತ್ನಾಲ್ಕು ಸಾವಿರ ಬದಲಿಗೆ ತೊಂಬತ್ತು ಸಾವಿರ ಕೊಟ್ಟಿದ್ದು ತಹಸೀಲ್ದಾರ್ ತಪ್ಪು. ಆದ್ದರಿಂದ ನಮ್ಮ ಆಯುಕ್ತರಿಗೆ ಒಂದು ಲೆಟರ್ ಬರೀತೀನಿ, ಬರೆದು ಈ ಥರ ಇಪ್ಪತ್ನಾಲ್ಕು ಸಾವಿರ ಬದಲು ತೊಂಬತ್ತು ಸಾವಿರ ಕೊಟ್ಟಂತ ತಹಸೀಲ್ದಾರ್ ಮೇಲೆ ಆ್ಯಕ್ಷನ್ ತಗೊಳ್ಳಿ, ಇಪ್ಪತ್ನಾಲ್ಕು ಸಾವಿರ ಬದಲು ತೊಂಬತ್ತು ಸಾವಿರ ದೇವಸ್ಥಾನದ ಅಕೌಂಟ್ಗೆ ಹೋಗುತ್ತೆ, ಅವ್ರು ಬಳಸ್ಕೊಳ್ತಾರೆ, ಅವ್ರದ್ದೇನಿದೆ ತಪ್ಪಿದೆ ಇದರಲ್ಲಿ. ಅದಕ್ಕೆ ಇವತ್ತು ಪತ್ರ ಬರೀತಾ ಇದ್ದೀನಿ.
ಸರ್, ಈಗ ಇಂತಹದೊಂದು ತಪ್ಪಾಗಿದೆ. ಒಂದೆಡೆ ಎಲ್ರಿಗೂ ಬೇರೆ ದೇವಾಲಯದ ಮುಖ್ಯಸ್ಥರುಗಳಿಗೆ ಆಗಿರ್ಬೋದು ಅಥವಾ ಅರ್ಚಕರಿಗೆ ಆತಂಕ ಸೃಷ್ಟಿಯಾಗ್ತಾ ಇದೆ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಯಾರು ಜಾಸ್ತಿ ತಗೊಂಡಿದ್ರೆ ಆ ರೀತಿ ಸೂಚನೆ ಹೋಗಿರುತ್ತೆ, ಎಲ್ಲೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಆ ರೀತಿ ಯಾರೋ ಆ ತಹಸೀಲ್ದಾರ್ ಅಚಾತುರ್ಯದಿಂದ ಮಾಡಿದ್ದಾರೆ ಅಷ್ಟೇ. ಈಗ ತಹಸೀಲ್ದಾರ್ ಕಟ್ಕೊಡ್ಬೇಕು.
ಸರ್, ಈಗ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥದ್ದು ಅಥವಾ ಬರೀ ಫೈನೇ ತೆಗೆದುಕೊಳ್ತೀರಾ ಅಥವಾ ಅವ್ರಿಗೆ ಬೇರೆ ಶಿಕ್ಷೆ ನೀಡುವಂತ ಕೆಲಸ ಏನಾದ್ರೂ ಮುಜರಾಯಿ ಇಲಾಖೆಯಿಂದ ಮಾಡ್ತೀರಾ ಹೇಗೆ?
ಅದೆಲ್ಲ ಮುಜರಾಯಿ ಆಯುಕ್ತರು ಮಾಡ್ತಾರೆ ಬಿಡಿ, ಅಲ್ವಾ? ನಾನೇ ಎಲ್ಲ ಹೇಳಕ್ಕಾಗತ್ತ?
ಇದಿಷ್ಟು RamalingaReddy ಅವರ ಮಾತಾಗಿರುವಂತದ್ದು. ಏನು ತಹಸೀಲ್ದಾರ್ ಮಾಡಿರುವಂತಹ ತಪ್ಪಿಗೆ ಅವರಿಗೆ ಆಯುಕ್ತರಿಂದಲೇ ಪತ್ರ ಬರೆಸಿ ಮುಂದಿನ ತೀರ್ಮಾನಗಳನ್ನ ಮಾಡ್ತೇನೆ ಅನ್ನುವಂತಹ ಮಾತನ್ನ ಆಡ್ತಾ ಇರುವಂತದ್ದು. ಇನ್ನು ಈ ವಿಚಾರದ ಕುರಿತಾಗಿ ಚಿಕ್ಕಮಗಳೂರಿನ ತಹಶೀಲ್ದಾರ್ ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ನೀಡ್ತಾರೆ ಮತ್ತೆ ಯಾವ ರೀತಿಯಾದಂತಹ ನಡೆ ನಡೆಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ ಚರಣ್, ಬಿಟಿವಿ ನ್ಯೂಸ್, ಬೆಂಗಳೂರು.